ಚರ್ಚೆಯನ್ನು ಮುಂದುವರಿಸೋಣ. BS Arun ಅವರೇ, ತಮ್ಮ ಪ್ರಕಾರ ಖರ್ಗೆ ಅವರು ಎಷ್ಟರ ಮಟ್ಟಿಗೆ ಈಗ ಖರ್ಗೆ ಅವರನ್ನೇ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇದೊಂದು ಅಧ್ಯಕ್ಷೀಯ ಮಾದರಿಯ ಒಂದು ಚುನಾವಣಾ ಸ್ಪರ್ಧೆ ಆಗುತ್ತೆ ನಮ್ಮಲ್ಲಿ ಪ್ರಧಾನಮಂತ್ರಿ ರೇಸ್?
ನೋಡಿ ಹರಿಪ್ರಸಾದ್, ನಂಬರ್ 1, ಇಲ್ಲಿ ಕಾಂಗ್ರೆಸ್ ಕೂಡ ಒಂದು ತನ್ನ ಒಂದು ಡಿಸಿಷನ್ ತಗೊಳ್ಬೇಕಾಗತ್ತೆ.
ನಿಜ,
ಅದು ಕಾಂಗ್ರೆಸ್ ಪಾರ್ಟಿಯಿಂದ ಬರ್ಬೇಕದು ಫಸ್ಟ್. ಸೊ ಯಾರಿಂದ ಬರ್ಬೇಕು ಅಂದ್ರೆ ಅದು obviously it has to be, ಅದು ಚಾಯ್ಸ್ ಆಗೋದು ಗಾಂಧಿ ಫ್ಯಾಮಿಲಿಯಿಂದ.
ಹೌದು.
ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವರು ಖರ್ಗೆ ಅವರ ಹೆಸರನ್ನ ಸೂಚಿಸಿ ಪಾರ್ಟಿನಲ್ಲಿ ಅದು ಅನುಮೋದನೆ ಆಗ್ಬೇಕು.
ಹೌದು
ಅದಾದ್ಮೇಲೆ ಇದು ಇಂಡಿಯಾ ಗ್ರೂಪಿಂಗ್ ಹೋಗುತ್ತೆ, ಅಲ್ಲಿ ಮತ್ತೆ ಅನುಮೋದನೆ ಆಗ್ಬೇಕು. So there is a process also.
ಹೌದು.
ಈಗ ನಿನ್ನೆ ಮಮತಾ ಬ್ಯಾನರ್ಜಿ ಮತ್ತೆ ಕೇಜ್ರಿವಾಲ್ ಅವರು ಹೇಳಿರ್ಬೋದು, ಆದ್ರೆ ಇದರಲ್ಲಿ ಅನೇಕ ಪ್ರೋಸ್ ಅಂಡ್ ಕಾನ್ಸ್ಗಳು ಕೂಡ ಇರುತ್ತೆ. ಇದು ರಾಜಕೀಯವಾಗಿ ಎಲ್ರಿಗೂ ಗೊತ್ತಿರುವಂತ ವಿಷಯ.
ಹೌದು.
ಹಾಗಾಗಿ ಮೊದಲು ಕಾಂಗ್ರೆಸ್ ಪಾರ್ಟಿ ತಮ್ಮ ಒಂದು ಪಾರ್ಟಿನಲ್ಲಿ ಅವರು ಲೀಡರ್ ಆಗಿ ಹೊರಹೊಮ್ಮಬೇಕು. ಆಮೇಲೆ ಇದನ್ನ ಒಂದು ದೊಡ್ಡ ಗ್ರೂಪಿಂಗ್ ಏನಿದೆ ಅವರದ್ದು ಇಂಡಿಯಾ ಗ್ರೂಪಿಂಗ್ ಅಂತ ಏನ್ ಕರೀತಾರೆ, ಅಲ್ಲಿ ಅದನ್ನ ಅನುಮೋದನೆ ಮಾಡ್ಬೇಕಾಗತ್ತೆ. ಸೊ ಇವು ಎರಡು ಒಂದು ಪ್ರೋಸೆಸ್ ಅಂತ ನಾವು ಹೇಳ್ಬೋದು. ಮತ್ತೆ ನೀವು ಕೇಳಿದ ಪ್ರಶ್ನೆಗೆ, ಈಗ ಬಿಜೆಪಿ ಅವರಿಗೆ ಏನ್ ಬೇಕು ಅಂದ್ರೆ ಅವರಿಗೆ ಮೋದಿಯ ಒಂದು ಎದುರಾಳಿ ಬೇಕು.
ಹೌದು.
ಮೋದಿಗೆ ಎದುರಾಳಿ ಇಲ್ಲ ಅಂದ್ರೆ ಆ ಒಂದು ರೀತಿಯ ಚುನಾವಣೆಯಲ್ಲಿ ಆ ಕಾವು ಏರ್ಪಡೋದಿಲ್ಲ ಅನ್ನೋ ಒಂದು ರೀತಿಯ ಭಯ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. But it's a political issue.
ಹೌದು.
So ಅವರಿಗೆ ಯಾರಾದ್ರೂ
Modi ವರ್ಸಸ್ ಅದರ್ಸ್ ಅನ್ನುವಂಥದ್ದಕ್ಕಿಂತ ಹೆಚ್ಚಾಗಿ Modi ವರ್ಸಸ್ ಪರ್ಟಿಕ್ಯುಲರ್ ಅನ್ನುವಂಥದ್ದನ್ನು ಕೂಡ BJP ಬಯಸುತ್ತೆ ತನ್ನ ಚುನಾವಣಾ ತಂತ್ರಗಾರಿಕೆಯಲ್ಲಿ.
ಕರೆಕ್ಟ್, ಹೌದೌದು, ಅವಾಗ ಹೌದೌದು, ಅದರಲ್ಲಿ ಮೋದಿಯವರ ಪ್ಲಸ್ ಪಾಯಿಂಟ್ಸ್ ಏನಿದೆ ಮತ್ತೆ ನಿಮ್ಮ ವಿರೋಧಿ ಮುಖಂಡರ ಮೈನಸ್ ಪಾಯಿಂಟ್ಸ್ ಏನಿದೆ ಅದನ್ನ ಹೈಲೈಟ್ ಮಾಡೋದಕ್ಕೆ ಅವರಿಗೆ ಸಾಕಷ್ಟು ಇದು ಇಶ್ಯೂಸ್ ಸಿಗತ್ತೆ.
ಹೌದೌದು, ನಿಜ.
ಹಾಗೇನೆ ಬಿಜೆಪಿ ಯಾವ್ಯಾವ ಸ್ಟೇಟ್ಗಳಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಸ್ಟ್ರಾಂಗ್ ಇದೆ, ಹಾಗೇನೆ ಕಾಂಗ್ರೆಸ್ ಅಥವಾ ಇಂಡಿಯಾ ಗ್ರೂಪಿಂಗ್ ಎಲ್ಲೆಲ್ಲಿ ವೀಕ್ ಇದೆ, ಇದನ್ನೆಲ್ಲ ಹೈಲೈಟ್ ಮಾಡಿ ಮೋದಿಯವರ ಅಚೀವ್ಮೆಂಟ್ಸ್ ಏನಿದೆ ಅದನ್ನ ಹೈಲೈಟ್ ಮಾಡಿ, ಮತ್ತೆ ಕಾಂಗ್ರೆಸ್ ಎಲ್ಲೆಲ್ಲಿ ಸೋತಿದೆ, ಈಗ ಮೊನ್ನೆ 3 ರಾಜ್ಯಗಳಲ್ಲಿ ಸೋತಿರೋದು ಒಂದು ದೊಡ್ಡ ವಿಷಯ ಅದು ಬಿಜೆಪಿಗೆ. ಯಾಕಂದ್ರೆ ಕಾಂಗ್ರೆಸ್ಗೆ ಗೆಲ್ತೀನಿ ಅನ್ನೋ ಹುಮ್ಮಸ್ಸಿನಲ್ಲಿ ಇದ್ದಂತ ಒಂದು ಪಕ್ಷ ಹೀನಾಯವಾಗಿ ಅಲ್ಲಿ ಸೋತಿದೆ. ಹಾಗೆ ಸೋತ್ ಮೇಲೆ ಒಂಥರ ಒಂದು ಮೋರಲ್ ಸೆಟ್ ಬ್ಯಾಕ್ ಅಂತ ನಾವೇನು ಕರಿಬಹುದು ಅದನ್ನ.
ಹೌದು.
ಹಾಗಾಗಿ ಅದರ ಚೇತರಿಸ್ಕೊಳ್ಳೋಕೆ ಬಹುಶಃ ಕಷ್ಟ ಆಗ್ಬೋದು ಕಾಂಗ್ರೆಸ್ಗೆ. lok sabha ಚುನಾವಣೆ ಇನ್ನೇನು 5-6 ತಿಂಗಳಲ್ಲಿ ಫೇಸ್ ಮಾಡ್ಬೇಕಾಗತ್ತೆ. ಹಾಗಾಗಿ ಅನೇಕ ಇಶ್ಯೂಗಳು, ಅನೇಕ ವಿಷಯಗಳು ಬಿಜೆಪಿಗೆ ಸಹಕಾರಿಯಾಗಿದೆ.
ಹೌದು.
ಅದರಲ್ಲೂ ಕೂಡ ಮೋದಿಯವರ ಎದುರುಗಡೆ ಯಾರಾದ್ರೂ ಒಬ್ರು ಎದುರಾಳಿ ಇದ್ದಾರೆ, ಅದು ಖರ್ಗೆ ಆಗ್ಬೋದು, ರಾಹುಲ್ ಗಾಂಧಿ ಆಗ್ಬೋದು, ನಿತೀಶ್ ಕುಮಾರ್ ಆಗ್ಬೋದು, ಅಥವಾ ಇನ್ಯಾರೇ ಆಗ್ಬೋದು. ಸೊ ಅವರಲ್ಲಿನ ಒಂದು ಹುಡುಕುಗಳನ್ನ ಅಥವಾ ವೀಕ್ ಪಾಯಿಂಟ್ಸ್ ಗಳನ್ನ ಏನಿದೆ ಅದನ್ನ ಎತ್ತಿ ತೋರಿಸೋದಕ್ಕೆ ನಿಮ್ದೊಂದು ಕ್ಯಾಂಡಿಡೇಟ್ ಅಲ್ಲಿ ಒಬ್ರು ಸ್ಪರ್ಧೆಗೆ ಬಂದ್ರೆ ಅದು ಬಿಜೆಪಿಗೆ ಖಂಡಿತ ಒಂದು ಸಹಾಯ ಆಗುತ್ತೆ. ಹಾಗಾಗಿ ರಮೇಶ್ ಬಾಬು ಅವರು ಹೇಳಿದ್ದನ್ನ ನಾನು ಅಷ್ಟು ಮಟ್ಟಿಗೆ ಒಪ್ಪೋದಿಲ್ಲ. ಯಾಕಂದ್ರೆ ಬಿಜೆಪಿಗೆ ಒಬ್ಬ ಎದುರಾಳಿ ಬೇಕೇ ಬೇಕು. ಎದುರಾಳಿ ಇದ್ರೇನೆ ಅವರಿಗೆ ಒಂದು ರೀತಿಯ ಜೋಶ್ ಬರುತ್ತೆ. ಚುನಾವಣೆಯಲ್ಲಿ ಅವರು ಬೇರೆ ಪಕ್ಷಗಳನ್ನು ಎದುರಿಸುವಂತ ಒಂದು ಜೋಶ್ ಬರುತ್ತೆ. ತಮ್ಮ ಒಂದು ಅಚೀವ್ಮೆಂಟ್ಸ್ ಹೈಲೈಟ್ ಮಾಡುವಂತ ಒಂದು ಕನ್ವಿನ್ಸಿಂಗ್ ಆಗಿ ಹೇಗೆ modi ಅವರು ಭಾಷಣ ಮಾಡ್ತಾರೆ ಅದನ್ನ ಕನ್ವಿನ್ಸಿಂಗ್ ಹೇಳುವಂತ ಒಂದು ಅವಕಾಶ ಸಿಗತ್ತೆ.
ಎಸ್
ಹಾಗಾಗಿ modi ಅವರಿಗೆ ಬೇಕು ಒಬ್ಬ ಎದುರಾಳಿ.
ಎಸ್ ಅರುಣ್ ಅವರೇ, ಅದರಲ್ಲಿ ಶಿವಕುಮಾರ್ ಅವರೇ, ತಮ್ಮ ಪ್ರಕಾರ ಈಗ modi ಯವರ ಎದುರುಗಡೆ ಖರ್ಗೆ ಅವರಿಂದ, ಖರ್ಗೆ ಅವರ ರಾಜಕೀಯ ಅನುಭವದ ಆಧಾರದ ಮೇಲೆ ನೋಡಿದಾಗ ಹೌದು, ದೊಡ್ಡದಾದಂಥ ಅನುಭವವನ್ನು ಹೊಂದಿರುವಂಥವರು, 50 ವರ್ಷಗಳ ಕಾಲ, ಅಂದರೆ ಸುಮಾರು 47 ವರ್ಷಗಳ ಕಾಲ ನೇರವಾಗಿ ಜನರಿಂದ ಆಯ್ಕೆಯಾದ ಆಗಿ ಶಾಸನಸಭೆ ಮತ್ತು ಸಂಸತ್ನಲ್ಲಿ ಕೆಲಸ ಮಾಡಿದರು. ಈಗ ಕಳೆದ 3 ವರ್ಷಗಳಿಂದ ಅವರು ರಾಜ್ಯಸಭೆಯಲ್ಲೂ ಕೂಡ ಒಟ್ಟು 50 ವರ್ಷಕ್ಕಿಂತ ಮೇಲೆ ಈಗ ಚುನಾಯಿತ ಓರ್ವ ರೆಪ್ರೆಸೆಂಟೇಟಿವ್ ಆಗಿದೆ ಕೆಲಸ ಮಾಡಿದ್ದಾರೆ. ಅನುಭವಕ್ಕೇನು ಕಡಿಮೆ ಇಲ್ಲ, ಆಡಳಿತದ ಅನುಭವಕ್ಕೂ ಕಡಿಮೆ ಇಲ್ಲ. ಆದರೆ ಪ್ರಶ್ನೆ ಬರುವಂಥದ್ದು ಈ ಚುನಾವಣಾ ರಾಜಕೀಯದ ಸ್ಪರ್ಧೆ, ಜಿದ್ದಾಜಿದ್ದಿ, ಕಮ್ಯುನಿಕೇಶನ್, ಈ ಎಲ್ಲ ವಿಷಯಗಳು ಬರ್ತವೆ. ಇದರಲ್ಲಿ ಎಷ್ಟರ ಮಟ್ಟಿಗೆ modi ಜೊತೆಗೆ ಮ್ಯಾಚ್ ಆಗ್ತಾರೆ ಖರ್ಗೆ ಅವರು ಅಂತೇಳಿ?
See, first of all Kharge ಮತ್ತೆ narendra modi ಅವ್ರ ಪರ್ಸನಾಲಿಟೀಸು ಡಿಫ್ರೆಂಟ್ ಪರ್ಸನಾಲಿಟೀಸ್. ಯಾಕಂದ್ರೆ ಇದು ಅನುಭವದಿಂದ ಕೂಡಿ ಒಂದು ಸೀನಿಯಾರಿಟಿ, ಪ್ರಾಮಾಣಿಕತೆ ಇದನ್ನೆಲ್ಲ ಇಟ್ಕೊಂಡು ಬಹಳಷ್ಟು ಕ್ವಾಲಿಟಿ ಸಿಮಿಲರ್ ಇದ್ರೇನು ಅಗಾಧವಾದಂತ ಅನುಭವ ಇದೆ ಖರ್ಗೆ ಅವ್ರಿಗೆ. ಅವ್ರಿಗೆ ಅಷ್ಟೇ ಅನುಭವನೂ ಇತ್ತು, ಲಕ್ಕುನೂ ಇತ್ತು. ಯಾರಿಗೆ? narendra modi ಅವ್ರಿಗೆ. ಈಗ ಒಂದು 2-3 ಜನ ವೈಕೋ ಮತ್ತೆ ಮಮತಾ ಬ್ಯಾನರ್ಜಿ, ಅರವಿಂದ್ ಕೇಜ್ರಿವಾಲ್ ಹೇಳಿದ ತಕ್ಷಣನೇ ಇವರು ಖರ್ಗೆ ಅವರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಏನು ಪ್ರೊಜೆಕ್ಟ್ ಆಗಿಲ್ಲ. ಆಸ್ ಅರುಣ್ ಸ್ಟೇಟ್, ನಾವು ನಮ್ಮ ಅವ್ರ ಪಾರ್ಟಿಯಲ್ಲಿ ಈ 3-4 ವಾರಗಳಲ್ಲಿ ಏನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಎಷ್ಟು ಕಂಫರ್ಟಬಿಲಿಟಿ ಆಗಿ ಇರ್ತಾರೆ ಖರ್ಗೆ ಅವರು ಹೆಸರು ಹೇಳಿದ್ರೆ ಅನ್ನೋದ್ರ ಬಗ್ಗೆ ಒಂದ್ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಇವತ್ತು ಎಕ್ಸ್ಪೀರಿಯನ್ಸ್ ವೈಸ್ ಬಂದಾಗ ಇಲ್ಲಾಂದ್ರೆ ರೀಚ್ ಬಂದಾಗ ಅಫ್ಕೋರ್ಸ್ ಬಿಜೆಪಿಯಲ್ಲಿ ಮ್ಯಾನ್ ಪವರ್ ಮತ್ತೆ ರಿಸೋರ್ಸಸ್, ಆರ್ಗನೈಸೇಷನಲ್ ಬೇಸ್ ಎಲ್ಲ ಬಹಳ ಸ್ಟ್ರಾಂಗ್ ಆಗಿದೆ ಕಂಪೇರ್ ಟು ಕಾಂಗ್ರೆಸ್. ಹಂಗಾಗಿ ಅವ್ರ ರೀಚ್ ಜಾಸ್ತಿನೇ ಇರ್ಬೋದು. ಆದ್ರೆ modi, ನರೇಂದ್ರ ಇವರು ಖರ್ಗೆ ಅವರು ಏನಾದ್ರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆದ್ರೆ ಸ್ವಲ್ಪ ಬಿಜೆಪಿಗೆ ಕಷ್ಟ ಆಗ್ಬೋದು. ಯಾಕಂತಂದ್ರೆ ಟಾರ್ಗೆಟ್ ಮಾಡೋದಕ್ಕೆ, ಅವರ ಉಳುಕುಗಳನ್ನ ಹುಡ್ಕೋದಕ್ಕೆ, ಯಾಕಂದ್ರೆ ಅವ್ರು ಬಹಳ ಸ್ಟ್ರೈಟ್ ಫಾರ್ವರ್ಡ್ ಇದ್ರು, ಅವ್ರ ಪ್ರಾಮಾಣಿಕತೆ ಇರ್ಬೋದು, ದಕ್ಷತೆ ಇರ್ಬೋದು, ಅವ್ರ ಪರ್ಸನಾಲಿಟಿ, ವ್ಯಕ್ತಿತ್ವ ಇರ್ಬೋದು, ಇದನ್ನೆಲ್ಲನೂ ಗಣನೆಗೆ ತಗೊಂಡ್ರೆ ಅಷ್ಟು ಈಸಿಯಾಗಿ ಟಾರ್ಗೆಟ್ ಮಾಡಕ್ ಆಗೋದಿಲ್ಲ ಒಂದು. ಆಮೇಲೆ ಎರಡನೇದಾಗಿ ಆ ಟಾರ್ಗೆಟ್ ಮಾಡೋದ್ರಿಂದ ಅವ್ರು ಬ್ಯಾಕ್ ಫೈರ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಈಗಾಗ್ಲೇ. ಯಾಕಂತಂದ್ರೆ UP ಅಂತ ಸ್ಟೇಟ್ ಅಲ್ಲಿ, ಕರ್ನಾಟಕ ಅಂತ ಸ್ಟೇಟ್ ಅಲ್ಲಿ, Andhra Pradesh, Telangana, it's a big chunk. ಯಾಕಂದ್ರೆ ಒಂದು ಖರ್ಗೆ ಅವರು ನಾನು ಒಂದು ಸಮುದಾಯ, ನನ್ನ ದಲಿತ ಅಂತ ಅಂದ್ಬಿಟ್ಟು ನನ್ನ ಆಯ್ಕೆ ಮಾಡಿ ನನ್ನ ವ್ಯಕ್ತಿತ್ವ ಮತ್ತೆ ಹೋರಾಟ ಮಾಡಿರೋದನ್ನ ನೋಡಿ ನನ್ನನ್ನ ನೀವು ಹೇಳಿದ್ರೆ ಸಂತೋಷ ಪಡ್ತೀನಿ ಅಂತ ಅಂದ್ಬಿಟ್ಟು ಅವರೇ ಕ್ಲಾರಿಫೈ ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ಈ ದಲಿತ್ ವೋಟ್ ಬ್ಯಾಂಕ್ ಏನ್ ಮಾಡುತ್ತೆ, ಇಲ್ಲಾಂದ್ರೆ ಬೇರೆ ಶೋಷಿತ ಸಮುದಾಯಗಳು ಈ ಖರ್ಗೆ ಅವ್ರನ್ನ ಅಷ್ಟೊಂದು ಹಾರ್ಶ್ ಆಗಿ ಅಟ್ಯಾಕ್ ಮಾಡಿದ್ರೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಇವಾಗೆಲ್ಲ ಬಹಳ ಕಾನ್ಶಿಯಸ್ ಆಗಿದ್ದಾರೆ. ಈ ತರದ ಒಂದು ಎಲ್ಲರಿಗೂ ಅವೇರ್ನೆಸ್ ಇರೋದ್ರಿಂದ ಅಷ್ಟು ಈಸಿಯಾಗಿ, ಯಾಕಂದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಬಹಳಷ್ಟು ಈಗಾಗಲೇ ಬಿಜೆಪಿಯವರು ಬಹಳ ವರ್ಷಗಳಿಂದ ಅವಳನ್ನ ಟ್ರೋಲ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹೌದು
ಅದೇ ತರ ಖರ್ಗೆ ಅವ್ರ ಬಗ್ಗೆನೂ ಲಾಸ್ಟ್ ಎಲೆಕ್ಷನ್ ಬಂದಾಗ ಇಲ್ಲೂ ಸಲ್ಲದ ಇದನ್ನೆಲ್ಲ ಹೇಳಿ ಯಾವ ತರ ಕ್ಯಾಂಪೇನ್ ಮಾಡಿದ್ರು, ಅವ್ರ ಆಸ್ತಿ ಬಗ್ಗೆ ಇರ್ಬೋದು, ಇನ್ನೊಂದ್ ಬಗ್ಗೆ ಬಹಳಷ್ಟು ನಾವು ನೋಡಿದ್ವಿ. ಆದ್ರೆ ಎಲ್ಲೋ ಚುನಾವಣೆ ಆಗಿದ ತಕ್ಷಣ ಅದು ಅಲ್ಲಿಗೆ ನಿಂತೋಯ್ತು.
ಹೌದು
ಯಾಕಂದ್ರೆ ಲೀಡರ್ ಆಫ್ ಅಪೋಸಿಷನ್ ಸ್ಟೇಟಸ್ ಇಲ್ಲದೆ ಲೋಕಸಭೆಯಲ್ಲಿ ಅವ್ರು ನಡೆಸಿದಂತ ಒಂದು ಕಾರ್ಯವೈಖರಿ ಇರ್ಬೋದು, ಎಲ್ಲರನ್ನು ಜೊತೆಗೆ ತಗೊಂಡು ಹೋದಂತವ್ರು ಇರ್ಬೋದು, ಆಮೇಲೆ ಬಹಳ ಲೇಟ್ ಆಗಿ parliament ಎಂಟ್ರಿ ಆದ್ರೂ ಎಲ್ಲೋ ಒಂದ್ ಕಡೆ ಅವ್ರದ್ದೊಂದು ಸ್ಟ್ಯಾಂಪ್ ಹಾಕಿದ್ದನ್ನ ನೋಡಿದ್ರೆ ಅವ್ರಿಗೆ ಸಮರ್ಥರಿದ್ದಾರೆ ಅನ್ನೋದು. ಯಾಕಂದ್ರೆ ಬಿಜೆಪಿ ಅವರಿಗೆ ನೇರವಾಗಿ ಇಲ್ಲಾಂದ್ರೆ ವೈಯಕ್ತಿಕವಾಗಿ.
ಹೌದು ಹೌದು ಹೌದು. ಶಿವಕುಮಾರ್ ಅವರು ಅದ್ರ ಬಗ್ಗೆ ಮಾತಾಡ್ತೀನಿ, ಮತ್ತಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತೀನಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.